ಅರ್ಜೆಂಟೀನಾದ ಮೃಗಾಲಯದಲ್ಲಿ ಹುಲಿಗಳು ಮತ್ತು ಸಿಂಹಗಳ ಸಂಖ್ಯೆ ಹೆಚ್ಚಾಗಿರುವ ಕಾರಣ ಅವರಿಗೆ ಅಲ್ಲಿ ಅವುಗಳನ್ನು ನಿಭಾಯಿಸಲು ಕಷ್ಟವಾಗ್ತಾ ಇದೆ. ಹಾಗಾಗಿ ಸುಮಾರು 60 ಹುಲಿಗಳು ಮತ್ತು ಸಿಂಹಗಳನ್ನು ಭಾರತೀಯ ಅಭಯಾರಣ್ಯಕ್ಕೆ ಸ್ಥಳಾಂತರಿಸಲಾಗ್ತಾ ಇದೆ. ಆ ಹುಲಿಗಳು ಮತ್ತು ಸಿಂಹಗಳು ಅನಂತ್ ಅಂಬಾನಿಯವರ ವಂತಾರಾದಲ್ಲಿ ವಾಸಿಸಲು ಅರ್ಜೆಂಟೀನಾದಿಂದ ಭಾರತಕ್ಕೆ ಪ್ರಯಾಣಿಸಲಿವೆ. ಗುಜರಾತ್ನಲ್ಲಿ ಅನಂತ್ ಅಂಬಾನಿ ಒಡೆತನದ Vantara ಸಾವಿರಾರು ಹೆಕ್ಟೇರ್ಗಳ ಕಾಡನ್ನು ಹೊಂದಿದೆ ಮತ್ತು ಆನೆಗಳ ರಕ್ಷಣಾ ಕೇಂದ್ರವನ್ನು ಹೊಂದಿದೆ. ಬ್ಯೂನಸ್ ಐರಿಸ್ನಲ್ಲಿ 60 ಕಿಲೋಮೀಟರ್ ದೂರದಲ್ಲಿರುವ ಲುಜಾನ್ ಮೃಗಾಲಯವನ್ನು ಕೋವಿಡ್-19 ಸಮಯದಲ್ಲಿ ಮುಚ್ಚಲಾಗಿತ್ತು, ಆದರೆ ಶೀಘ್ರದಲ್ಲೇ ಮತ್ತೆ ತೆರೆಯಲಾಗುವುದು. ಈ ಮೃಗಾಲಯವು ಹುಲಿ, ಸಿಂಹ, ಚಿರತೆ ಇತ್ಯಾದಿಗಳ ಅಧಿಕ ಸಂಖ್ಯೆಯನ್ನು ಹೊಂದಿದೆ. ಗುಜರಾತ್ನ ಜಾಮ್ನಗರದಲ್ಲಿರುವ ವಂತಾರಾವನ್ನು ಇತ್ತೀಚೆಗೆ 2024ರ ಫೆಬ್ರವರಿಯಲ್ಲಿ ರಿಲಯನ್ಸ್ ಇಂಡಸ್ಟ್ರೀಸ್ ಮತ್ತು Reliance Foundation ಪ್ರಾರಂಭಿಸಿತ್ತು. Vantara ಮಹತ್ವಾಕಾಂಕ್ಷೆಯ ಯೋಜನೆಯಾಗಿದ್ದು, ಪ್ರಾಣಿಗಳ ರಕ್ಷಣೆ, ಚಿಕಿತ್ಸೆ, ಆರೈಕೆ ಮತ್ತು ಪುನರ್ವಸತಿಗೆ ಮೀಸಲಾಗಿದೆ. 650 ಎಕರೆ ವಿಸ್ತೀರ್ಣದ ಪಾರುಗಾಣಿಕಾ ಪುನರ್ವಸತಿ ಕೇಂದ್ರವನ್ನು ಜಾಮ್ನಗರದ ವಿಸ್ತಾರವಾದ 3000 ಎಕರೆ ಆವರಣದಲ್ಲಿ ಸ್ಥಾಪಿಸಲಾಗಿದೆ.